ರನ್ ಆಗ್ತದೆ. ಹೊರಗಡೆ ಒಬ್ಬ ವ್ಯಕ್ತಿ ಕಷ್ಟಪಟ್ಟು ಮೇಲೆ ಬರಕ್ ನೋಡ್ತಿರ್ತಾರ, ಬಟ್ ಜನ ಹಿಂದಕ್ಕೆ ಎಳಿತಾನೆ ಇರ್ತಾರ. ಇಲ್ಲ ಮೇಲಿನ ವ್ಯಕ್ತಿಗಳು ಸಪೋರ್ಟ್ ಮಾಡಿ ಸಕ್ಸಸ್ ಮಾಡಿಸ್ತಾರ ಅನ್ನೋ ಮಾತು. ಓಕೆ, ಇಲ್ಲ ಮೇಲಿನ ವ್ಯಕ್ತಿಗಳು ಸಪೋರ್ಟ್ ಮಾಡಿ ಸಕ್ಸಸ್ ಮಾಡಿಸ್ತಾರ ಅನ್ನೋ ಮಾತು. ನಮ್ಮ ಕಂಪ್ನಿ ಬಂದ್ಬಿಟ್ಟು ಈ ತರ ಇರುತ್ತೆ. ಎರಡ್ ಸಾವಿರದ ಒಂದರಲ್ಲಿ ಸ್ಟಾರ್ಟ್ ಆಗಿದೆ. ಎರಡ್ ಸಾವಿರದ ಒಂದಂದ್ರೆ ಇವತ್ತಿಗೆ ಇಪ್ಪತ್ನಾಲ್ಕು ವರ್ಷದಿಂದ ಒಂದೇ ಕಡೆ ಇದ್ದು ರನ್ ಆಗ್ತದೆ. ಅಂಡ್ ಗೌರ್ಮೆಂಟ್ ಆಕ್ಟ್ ಬಂದ್ಬಿಟ್ಟು ninety C nineteen fifty six act ಬರುತ್ತೆ. A three twenty four Janakpuri, New Delhi. Sir, all over ಇಂಡಿಯಾದಾಗ new ಡೆಲ್ಲಿಲಿ ಒಂದೇ ಕಡೆ ಇರೋದು ಬ್ರಾಂಚು. ಒಂದೇ ಕಡೆ ಇದ್ದು ಇಪ್ಪತ್ನಾಲ್ಕು ವರ್ಷದಿಂದ ನಮ್ಮ ಕಂಪ್ನಿ ರನ್ ಆಗ್ತದೆ. ನಮ್ಮ company I S O certificate ಇದೆ. ಗೌರ್ಮೆಂಟ್ ಗೈಡ್ಲೈನ್ಸ್ ಅಲ್ಲಿ, ಗೌರ್ಮೆಂಟ್ ಪರಿಧಿಯಲ್ಲಿ ಇದು ರನ್ ಆಗ್ತಿದೆ ಅನ್ನೋದು. ಡ್ರೀಮ್ಸ್ ನಮ್ಗೆಲ್ಲರ ಕನಸಿರುತ್ತೆ. ಅದೇನಂದ್ರೆ ಫ್ಲೈಟ್ ಇಕ್ಬೇಕು, ಗೋಲ್ಡ್ ತಗೋಬೇಕು, ಕಾರ್ ಇರಬೇಕು, ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕು, ಹುಡುಗರಿಗೆ ಒಳ್ಳೆ ಎಜುಕೇಶನ್ ಕೊಡಬೇಕು, ಫಾರಿನ್ ಟ್ರಿಪ್ ಇರಬೇಕು, ನಮ್ಮದು ಅಂತ ಒಂದು ದೊಡ್ಡ ಮನೆ ಇರಬೇಕು, ನಾಲ್ಕು ಜನದ ಒಂದು ರಿಕಗ್ನೇಷನ್ ಅಂದರೆ ಗುರ್ತಿಂಪು ಇರ್ಬೇಕಂತ ಇವೆಲ್ಲ ಕನಸು ನೋಡ್ತಿರ್ತೀವಿ. ನಾವು ದುಡಿತಿರೋ ದುಡಿಮೆಯಲ್ಲಿ ಇವೆಲ್ಲ ಪೂರ್ತಿ ಆಗ್ತಾವ? ಆಗಲ್ಲ. ಕೆಲವೊಂದು ಪೂರ್ತಿ ಆದರೆ ಕೆಲವೊಂದು ಕನಸಂಗೆ ನಿಂತಿರ್ತವೆ. ಇದ್ರಾಗ ಬಂದ್ಬಿಟ್ಟು ಫಸ್ಟ್ ಅಚೀವ್ ಬಿಲೀವ್. ಯಾವುದೇ ಕೆಲಸ ಮಾಡಲಿ ನಂಬಿಕೆಲಿಂದ ಮಾಡ್ತಿರ್ತೀವಿ. ಇಲ್ಲಿಂದನೇ ನಂಬಿಕೆಲಿಂದ ಒಂದು ಸ್ಟೆಪ್ ಇಟ್ಟಂಗಾದ್ರೆ ಇವೆಲ್ಲ ಪೂರ್ತಿ ಮಾಡ್ಬೋದು ಅಂತ ಹೇಳ್ತೀವಿ. ಅದು ಯಾವ ಥರ ಅಂತ ನೋಡೋಣ ಅಂತ. ನಮ್ಮ ಕಂಪ್ನಿಗೆ ಬಂದ್ಬಿಟ್ಟು ಐದು ಜನ ಡೈರೆಕ್ಟರ್ಸ್, ಇವರಿಬ್ರು, ಇವ್ರು ಮೂರು ಜನ. ಇವ್ರು ಬಂದ್ಬಿಟ್ಟು ಶ್ರೀ ಶ್ರೀ ರವಿಶಂಕರ್ ಗುರುದೇವ್ ಅಂತ ನಮ್ಮ ಕಂಪ್ನಿಗೆ ಬ್ರ್ಯಾಂಡ್ ಅಂಬಾಸಡರ್. ನಮ್ಮ ಕಂಪ್ನಿ ಒಂದೇ ಅಲ್ಲ sir, India top most branded ನೂರ ಐವತ್ತು ಕಂಪ್ನಿಗಳು ಇಲ್ಲಿ ಟೈಅಪ್ ಆಗಿ ಕೆಲಸ ಮಾಡ್ತಿದ್ದಾವೆ. ಯಾವ್ಯಾವ ಇದು ಅಂದರೆ ರಿಲಯನ್ಸ್ ಗೊತ್ತಲ್ಲ ಸರ್, ರಿಲಯನ್ಸ್, ರೈಮಂಡ್ ಸೂಟ್ಗಳದು ರೈಮಂಡು, ಆದಿತ್ಯ ಬಿರ್ಲಾ, ಪ್ಯಾನಸಿಕ್, ಗ್ರಾಡೋ, ಗ್ರಾಸೋ, ಮಿಯಾಕಸೋ, ಜೆನೋ ಅಂತ India top most branded one fifty companies ಇಲ್ಲಿ ಟೈಅಪ್ ಆಗಿ ಕೆಲಸ ಮಾಡ್ತಿದೆ. ಸರಿ, ಕಂಪ್ನಿ ಹೆಸರು ಕೇಳಿವಿ, ಇದರಲ್ಲಿ ಏನೇ ಸಿಗುತ್ತೆ ನೋಡೋಣ ಅಂತ. ಫ್ಯಾಷನ್ ರಿಲೇಟಿವ್ ಬಟ್ಟೆ ಸಿಗ್ತವೆ, ಹೋಮ್ ಕೇರ್ ಕಿಚನ್ ಸಾಮಾನು ಸಿಗ್ತವೆ, ವೆಲ್ನೆಸ್ ದಪ್ಪ ಹಾಕಿ ತೆಳ್ಳಗಾಕೆ ಸಿಗ್ತವೆ, ಎಜುಕೇಶನ್ ಅಂಡ್ ಫ್ಯೂಚರಿಸಮ್. ರವಿಶಂಕರ್ ಗುರುದೇವ್ ಇಲ್ಲಿ ಎರಡು ಗ್ರಂಥ ಲಾಂಚ್ ಮಾಡಿದಾರೆ, ಟಾಕಿಂಗ್ ಹನುಮಾನ್ ಚಾಲೀಸಾ, ಟಾಕಿಂಗ್ ಭಗವದ್ಗೀತಾ. ಈ ಗ್ರಂಥಗಳು ನಮ್ಮ ಜೊತೆ ಮಾತಾಡುತ್ತವೆ. ಯಾವ ಥರ ಅಂದರೆ ಈ ಹನುಮಾನ್ ಹನುಮಾನ್ ಚಾಲೀಸ ಜೊತೆ ಈ ಗದೆ ಬರುತ್ತೆ. ಎಲ್ಲಿ ಓದ್ಬೇಕು ಅನ್ಕೊಂತೀವಿ ಅಲ್ಲಿ ಇಟ್ಟಾರೆ. ಒಂಬತ್ತು ಭಾಷೆಯಲ್ಲಿ ಮನೆಯೆಲ್ಲ ಕೇಳಿಸುತ್ತಾರೋ ತನ್ನಷ್ಟಕ್ಕೆ ತಾನೇ ಓದ್ಕೊಂಡು ಹೋಗುತ್ತೆ. ಹದಿನಾಲ್ಕು ಭಾಷೆಯಲ್ಲಿ ಇದು ಓದಿ ತಿಳಿಸುತ್ತೆ. ಒಂದು ಬೇಬಿ ಕ್ಲಾಸ್ ಇದೆ, ಸೆವೆನ್ ಸ್ಟ್ಯಾಂಡರ್ಡ್ ಅವ್ರಿಗೆ ಯೂಸ್ ಆಗ ಬುಕ್ಸ್ ಬರ್ತಾವೆ, ಟಾಕಿಂಗ್ ಟೆಡ್. ಅದ್ರ ಮೇಲೆ ಇಟ್ಟರೆ A for apple, B for ball ಅಂತ ಹುಡುಗರು ಆಟ ಆಡ್ಕಂತ ಎಜುಕೇಶನ್ ಕಲಿತಾರ. ಮುಸ್ಲಿಂ ಮ್ಯಾಟ್ ಸಿಗುತ್ತೆ, ಟ್ರಾವೆಲಿಂಗ್ ಬ್ಯಾಗ್ ಸಿಗುತ್ತೆ, ಪರ್ಸನಲ್ ಕಿಟ್ ಸಿಗುತ್ತೆ, ಹೆಲ್ತ್ ಕೇರ್ ಸಿಗುತ್ತೆ, ಆಮೇಲೆ ಗ್ರಾಸರಿ ಐಟಮ್, ರೇಷನ್ ಐಟಮು ಸಿಗುತ್ತೆ. ಸರ್, ಇವೆಲ್ಲ ನಾವು ಒಂದು ಗುಡ್ ಮಾರ್ನಿಂಗ್ ಟು ಗುಡ್ ನೈಟ್ವರೆಗೂ ಪ್ರತಿನಿತ್ಯ ಬಳಸೋ ವಸ್ತುಗಳು. ಹೊರಗಡೆ ಅಂಗಡಿಯಲ್ಲಿ ತೊಗೊಂಡ್ಬಿಡ್ತೀವಿ. ಒಂದೇ ಅಂಗಡಿಯಲ್ಲಿ ಒಂದು ಐದು ವರ್ಷದಿಂದ ವ್ಯಾಪಾರ ಮಾಡ್ತಿದ್ವಿ ಅಂತ ಕಮ್ಮಿ ಮಾಡಿ ಏನಂಗೆ ಕೊಡ್ತಾರೆ ಅಂಗಡಿಯವರು? ಏನಿಲ್ಲ, ಎಮ್ ಆರ್ ಪಿ ಏನಿರುತ್ತೆ ಅದೇ ರೇಟಿಗೆ ಕೊಡ್ತಾರೆ. ಮತ್ತೆ ಆನ್ಲೈನಲ್ಲಿ ತರಿಸ್ತೀವಿ ಸರ್, ಫ್ಲಿಪ್ಕಾರ್ಟ್, ಅಮೆಝಾನ್, ಮೀಶೋ ಅಲ್ಲಿಂದ ತರಿಸ್ತಿರ್ತೀವಿ. Ten percent twenty percent discount ಮೇಲೆ ಕೊಡ್ತಾ ಇರ್ತಾರೆ. ಅಲ್ಲಿದ್ದೇನೇನು ಎಕ್ಸ್ಟ್ರಾ ಇನ್ಕಮ್ ಹಾಕ್ಕೊಡ್ತಾರ? ಏನಿಲ್ಲ. ಅದೇ ನಮ್ಮ ಸೇಲ್ ಶಾಪ್ ಕಂಪ್ನಿಯಲ್ಲಿ ಎಮ್ ಆರ್ ಪಿ ಡಿಸ್ಕೌಂಟ್ ಇರುತ್ತೆ, ಪ್ಲಸ್ ಕಮಿಷನು ಹಾಕ್ಕೊಡ್ತಾರ. ದುಡ್ಡು ಸಂಪಾದನೆ ಮಾಡೋಕ್ಕೊಂದು ಅವಕಾಶ ಮಾಡಿಕೊಡ್ತಿದೆ. ಅದು ಯಾವ ಥರ ಅಂತ ನೋಡೋಣ.
ಹೊರಗಡೆ ಯಾವುದೇ ವಸ್ತು ನಾವು ನೂರು ರೂಪಾಯಿ ಪರ್ಚೇಸ್ ಮಾಡ್ತಿದ್ವಿ ಅಂದರೆ, ಕೊಂಡ್ತಾ ಇದೀವಿ ಅಂದರೆ, ಅದು ಕಂಪ್ನಿಯಲ್ಲಿ ಬಸ್ ಜಸ್ಟ್ ತರ್ಟಿ ಫೈವ್ ರುಪೀಸ್ಗೆ ತಯಾರಾಗಿರುತ್ತೆ ಆ ಪ್ರಾಡಕ್ಟು. ಆ ತರ್ಟಿ ಫೈವ್ ರುಪೀಸ್ಗೆ ತಯಾರಾಗಿ ಏಜೆಂಟ್ ಹತ್ರ ಹೋಗುತ್ತೆ, ಆಮೇಲೆ ಡಿಸ್ಟ್ರಿಬ್ಯೂಟರ್, ಡೀಲರ್, ಈ ಡೀಲರ್, ಕಸ್ಟಮರ್, ಕೈ ಮಾರಿ ಕೈ ಮಾರಿ ಬರೋವರೆಗೆ ನೂರು ರೂಪಾಯಿ ಆಗ್ಬಿಡುತ್ತೆ. ಅರವತ್ತೈದು ಶಾತ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟು ಕೊಂಡ್ತಾ ಇರ್ತೀವಿ. ಈ ಅರವತ್ತೈದು ಶಾತ ಓನ್ಲಿ ಅರವತ್ತೈದು ಶಾತ ಇರಲ್ಲ ಸರ್, ಕೋಟಿಗಟ್ಟಲೆ ದುಡ್ಡು ಇರುತ್ತೆ. ಈ ದುಡ್ಡು ಯಾರಿಗೆ ಹೋಗುತ್ತೆ? ಈ ಮಧ್ಯದಾಗ ಇರ್ತಾರೆ ಸರ್ ಡೀಲರ್ಸ್ಗಳು, ಇವ್ರಿಗೆ ಹೋಗ್ತಿರುತ್ತೆ. ಇವ್ರು ಏನ್ ಕೆಲಸ ಮಾಡ್ತಾ ಇರ್ತಾರೆ ಗೊತ್ತಾ sir? Just load unload, load unload ಮಾಡಿ ಕೋಟಿಗಟ್ಟಲೆ ದುಡ್ಡು ತಗೊಂತಾ ಇರ್ತಾರ. ನಮ್ಮ ಕಂಪ್ನಿ ಏನಂತದೆ, ಇವ್ರೇನೋ ಕಷ್ಟಪಡ್ತಿದಾರ? ಏನಿಲ್ಲ. ಒಬ್ಬ ರೈತ ಆರು ತಿಂಗಳು ಕಷ್ಟಪಟ್ಟು ಬೆಳೆ ಬೆಳಿತಾನ, ತಗೊಂಡೋಗಿ ಕಂಪ್ನಿಗೆ ಹಾಕ್ಬಿಡ್ತಾನ. ಕಂಪ್ನಿಲಿಂದ ಕೆ ಜಿ ಅಕ್ಕಿ ಬರೋವರೆಗೆ ಅರವತ್ತು ರೂಪಾಯಿ ಆಗ್ಬಿಡುತ್ತೆ ಸರ್. ಅರವತ್ತು ರೂಪಾಯಿ ಇಟ್ಟು ನಾವು ಕೊಂಡ್ತಿರೋ ಕಸ್ಟಮರ್ ನಾವು, ಬೆಳೆಸ್ತಿರೋ ರೈತ ಎಲ್ಲಿರೋರು ಅಲ್ಲೇ ಇರ್ತಾರ, ಕೊಡೋರು ನಾವು ಎಲ್ಲಿರೋರು ಅಲ್ಲೇ ಇರ್ತೀವಿ. ಈ ಮಧ್ಯದಾಗಿರೋರು ಮಾತ್ರನೇ ಲೋಡು ಅನ್ಲೋಡು ಮಾಡಿ ಕೋಟಿಗಟ್ಟಲೆ ದುಡ್ಡು ಇವ್ರು ತಗೊಂತಿರ್ತಾರ. ನಮ್ಮ ಕಂಪ್ನಿ ಏನಂತಂದ್ರೆ ಅವ್ರಿಗೆ ಯಾಕೆ ಕೊಡಬೇಕು, ಕಷ್ಟಪಡೋರು ಮುಂದೆ ಬರ್ಬೇಕಲ್ಲ ಅಂತ ಕೇಳಿಬಿಟ್ಟು direct customer to manufacture one time shopping ಮಾಡ್ರಿ ಕಂಪ್ನಿಯಲ್ಲಿ ಅಸೋಸಿಯೇಟ್ ಪಾರ್ಟ್ನರ್ ಆಗ್ಬಿಡ್ತೀವಿ ಸರ್. ಹೊರಗಡೆ ಎಲ್ಲನ ಪಾರ್ಟ್ನರ್ಶಿಪ್ ಆಗ್ಬೇಕಾದ್ರೆ ಲಕ್ಷ ಎಲ್ಲನ ಇಷ್ಟು ವರ್ಷ ಶಾಪಿಂಗ್ ಮಾಡಿವಿ, ಎಲ್ಲನ ಪಾರ್ಟ್ನರ್ ಆಗಿದೆಯಾ ಸರ್? ಎಲ್ಲಿಲ್ಲ. ಬಟ್ ಈ ಕಂಪ್ನಿಯಲ್ಲಿ ಒನ್ ಟೈಮ್ ಶಾಪಿಂಗ್ ಮಾಡ್ರು ಕಂಪ್ನಿಗೆ ಪಾರ್ಟ್ನರ್ ಆಗ್ಬಿಡ್ತೀವಿ. ಪಾರ್ಟ್ನರ್ ಆದ್ಮೇಲೆ ಮಿಗತಾ ಅರವತ್ತೈದು ಶಾತ ಏನೈತೆ ಮಧ್ಯವರ್ತಿ ಡೀಲರ್ಸ್ ತಗೊಂಡ ದುಡ್ಡು ನಮ್ಗೆ ಕಂಪ್ನಿ ಡೈರೆಕ್ಟ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡಿ ಕೊಡುತ್ತೆ, ಸಂಬಳ ರೂಪದಾಗ ಹಾಕ್ಕೊಡುತ್ತೆ. ಹೊರಗಡೆ ಒಂದು ವ್ಯಾಪಾರ ಮಾಡ್ಬೇಕಾದ್ರೆ ಏನ್ ಬೇಕು ಸರ್? ದುಡ್ಡು ಬೇಕು, ಹೌದಾ? ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಾಕಕ್ಕಾಗುತ್ತೆ? ಇದ್ದಂಥವ್ರು ಇರ್ತಾರ, ಇಲ್ಲಂಥವ್ರು ಇರ್ತಾರ. ಇಲ್ಲಿ ಎಲ್ಲರೂ ಮಾಡ್ಕೊಂಡು ಹೋಗ್ಬೋದು. ಇನ್ವೆಸ್ಟ್ಮೆಂಟ್ ಮಿನಿಮಮ್ ಇರುತ್ತೆ, ಮಿನಿಮಮ್ ಇರುತ್ತೆ, ನಮ್ಮ ಮನೆಗೆ ಕೊಂಡಷ್ಟೇ ಇರುತ್ತೆ. ಒನ್ ಟೈಮ್ ಕೊಂತೀವಿ, ಆಮೇಲೆ ಬರೋದೆಲ್ಲ ಪ್ರಾಫಿಟೇ, ನೋ ರಿಸ್ಕ್. ತಿಂಗಳ ತಿಂಗಳ ತಗೋಬೇಕಾ, ಮನೆ ಇಟ್ಕೋಬೇಕಾ, ಅವು ತೊಗೊಂಡು ಮನೆ ಮನೆ ಮಾರಕ್ ಹೋಗ್ಬೇಕಾ, ಅವೆಲ್ಲ ರಿಸ್ಕ್ ಇರಲ್ಲ, ಲಾಸು ಇರಲ್ಲ. ಯಾಕಂದ್ರೆ ನಾವು ತೊಗೊಂಡಿರೋ ಪ್ರಾಡಕ್ಟ್ಗಳನ್ನೇ ಹಂಡ್ರೆಡ್ ಪರ್ಸೆಂಟ್ ಮನೆಗೆ ಬಳಕೆ ಮಾಡ್ಕೊಳವೇ ಇರ್ತವೆ. ಆಮೇಲೆ ಬಂದ್ಬಿಟ್ಟು ಸ್ಕೋಪ್ ಇಲ್ಲಿ ತ್ರೀ ಜನ್ರೇಷನ್ ನಾಮಿನಿ ಫೆಸಿಲಿಟಿಗನೇ ಹಾಕ್ಕೊಡುತ್ತೆ. ನಾವು ಬದುಕಿರೋವರೆಗೆ ನಮ್ಮ ಹೆಸರ ಮೇಲೆ ಬರುತ್ತೆ ದುಡ್ಡು, ನಾವು ಹೋದ್ಮೇಲೆ ನಮ್ಮ ಮಕ್ಕಳು, ಮಕ್ಕಳಿದ್ದ ಅವ್ರ ಮಕ್ಕಳವರೆಗೆ ಮೂರು ತಲೆವರೆಗೆ ಈ ದುಡ್ಡು ಬರುತ್ತೆ ನಮ್ಮ ಹತ್ರ. ಕಂಪ್ನಿ ಬಗ್ಗೆ ಅನಲೈಸ್, ಸೆಲೆಕ್ಟ್, ಪ್ರಮೋಟ್ ತಿಳ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡು ಜಸ್ಟ್ ರೆಫರ್ ಮಾಡೋದೇ ನಿಮ್ಮ ಕೆಲಸ. ಯಾರೈತೆ ನಿಮ್ಗೆ ಪರಿಚಯ ಇರ್ತಾರ, ಪರಿಚಯ ಇರೋ ವ್ಯಕ್ತಿಗಳನ್ನ ಕೂಡಿಸ್ಕೊಂತ ಹೋದ್ರೆ ಟೆನ್ ಪರ್ಸೆಂಟ್ ನೀವು ಕೂಡಿಸ್ರೆ ನೈಂಟಿ ಪರ್ಸೆಂಟ್ ನಾವೇ ಬಂದು ಪ್ಲಾನ್ ಹಿಡಿದು ನಿಮ್ಮ ಕೆಳಗಡೆ ಜಾಯಿನ್ ಮಾಡಿಸ್ಕೋಬೋದು. ಯು ಎನ್ ಪರ್ಸನ್ ನೀವು ಇಲ್ಲೊಂದು ಪ್ಯಾಕೇಜ್ ತೊಗೊಂಡು ಜಾಯ್ನ್ ಆದಮೇಲೆ ಲೆಫ್ಟ್ ಒಬ್ಬರನ್ನ ರೈಟ್ ಒಬ್ಬರು ಸೇರಿಸಿದ್ರೆ ಒಬ್ಬ ವ್ಯಕ್ತಿಲಿಂದ ಐದುನೂರು ರೂಪಾಯಿ ಕಮಿಷನ್, ಇಬ್ಬರಿಗೆ ಸಾವಿರ ರೂಪಾಯಿ ಆಯಿತು. ಬೂಸ್ಟರ್ ಇನ್ಕಮ್ ಯಾಕೆ ಕೊಡ್ತಾರ? ಐದುನೂರು ಪ್ಲಸ್ ಇನ್ನೂರು ಏಳ್ನೂರು ರೂಪಾಯಿ, ಐದುನೂರು ಪ್ಲಸ್ ಇನ್ನೂರು ಏಳ್ನೂರು ರೂಪಾಯಿ. ಕಂಪ್ನಿ ಕೇಳಿರೋದು ಜಸ್ಟ್ ಇಬ್ಬರನ್ನ, ನೀವು ಸೇರಿ ಇಬ್ಬರು ಸೇರಿಸಿದ್ರೆ ಇಲ್ಲಿ ಹದಿನಾಲ್ಕು ನೂರು ರೂಪಾಯಿ ದುಡ್ಡು ತೊಗೊಂಡ್ಬಿಡ್ತೀವಿ. ಹೊರಗಡೆ ನಮ್ಗೆ ಇಬ್ಬರೇನ ಪರಿಚಯ, ಭಾಳಷ್ಟು ಜನ ಇದಾರ. ಹಂಗಂತ ಎಕ್ಸ್ಟ್ರಾ ವರ್ಕ್ ಮಾಡ್ರೆ ಎಕ್ಸ್ಟ್ರಾ ಇನ್ಕಮ್ ಬೇಕಲ್ಲ. ಥರ್ಡ್ ರೆಫರೆನ್ಸ್ ನೀವೇ ತಂದು ಜಾಯಿನ್ ಮಾಡ್ಸಂಗಾದ್ರೆ ನಾಲ್ಕು ಸಾವಿರದ ಐದುನೂರು ಪ್ಲಸ್ ಇಲ್ಲಿ ಹದಿನಾಲ್ಕು ನೂರು ಟೋಟಲ್ ಯಾವಾಗ ನಿಮ್ಮ ಕೆಳಗಡೆ ಮೂರು ವ್ಯಕ್ತಿ ಆಗ್ಬಿಡ್ತಾರೋ ಐದು ಸಾವಿರದ ಒಂಬೈನೂರು ರೂಪಾಯಿ ಒಂದೇ ವೀಕಲ್ಲಿ ತೊಗೋಬೋದು. ಎರಡು ಒಂದು ವಾರದಾಗೆ ಆಗ್ಬೋದು, ಹದಿನೈದು ದಿನಕ್ಕೂ ಆಗ್ಬೋದು, ಒಂದು ತಿಂಗಳೂ ಆಗ್ಬೋದು. ಯಾವಾಗ ನಿಮ್ಮ ಕೆಳಗಡೆ ಮೂರು ವ್ಯಕ್ತಿ ಕಂಪ್ಲೀಟ್ ಆಗ್ಬಿಡ್ತಾರೋ ಐದು ಸಾವಿರದ ಒಂಬೈನೂರು ರೂಪಾಯಿ ಅದೇ ವಾರದಾಗೆ ತೊಗೊಂಡ್ಬಿಡ್ತೀವಿ. ಆಮೇಲೆ ಬಂದ್ಬಿಟ್ಟು power of team work. Sir, ಒಂದು ಬಿಲ್ಡಿಂಗ್ನ ಒಬ್ಬರೇ ಕಟ್ಸೋಕ್ಕಾಗುತ್ತೆ?
ಅಲ್ಲಿನೂ ಟೀಮ್ ಬೇಕು, ಮೇಸ್ತ್ರಿ ಬೇಕು, ಗಂಡಾಳ್ ಬೇಕು, ಪ್ರತಿಯೊಬ್ಬರು ಬೇಕು. ಇಲ್ಲಿಗನೆ ನೀವು ಒಬ್ಬರೇ ಮಾಡೋದೇನಿಲ್ಲ ಸರ್, ನಿಮ್ಮ ಟೀಮ್ ವರ್ಕ್ ಆದ್ರೂ ಇನ್ಕಮ್ ಬರುತ್ತೆ. ಜಸ್ಟ್ ನೀವು ಜಾಯ್ನ್ ಆಗಿರ ಇಬ್ಬರು ಸೇರಿಸ್ತೀರ, ಲೆಫ್ಟ್ ಒಬ್ಬನ ರೈಟ್ ಒಬ್ಬನ, ಬೂಸ್ಟರ್ ಇನ್ಕಮ್ ಬಗಲ ಇಟ್ಟು ಹೇಳ್ತೀನಿ. ಐದುನೂರು ಐದುನೂರು ಸಾವಿರ ರೂಪಾಯಿ ನಿಮ್ಗೆ ಇನ್ಕಮ್ ಬರ್ತಾರ, ಸುಮ್ಮನೆ ಇರ್ತಾರ. ಅವ್ರಿಗೂ ಪ್ಲಾನ್ ಹೇಳಿ ಜಾಯ್ನ್ ಮಾಡಿಸಿರ್ತೀವಿ, ಕೆಲಸ ಮಾಡ್ರೆ ದುಡ್ಡು ಅಂತ. ಅವರು ಹೋಗಿ ಇವರಿಬ್ಬರು ಜಾಯ್ನ್ ಮಾಡಿಸ್ಕೊಂಡ್ರು, ಇವ್ರು ಹೋಗಿ ಇವರಿಬ್ಬರು ಜಾಯ್ನ್ ಮಾಡಿಸ್ಕೊಂಡ್ರು. ಇಲ್ಲ ಐದುನೂರು ಐದುನೂರು ಸಾವಿರ ತಗೊಂಡ್ರು, ಇಲ್ಲ ಐದುನೂರು ಐದುನೂರು ಸಾವಿರ ತಗೊಂಡ್ರು, ಇವು ಸಾವಿರ ಸಾವಿರ ತಗೊಂಡು ನೀವು ಇಲ್ಲಿ ಎರಡು ಸಾವಿರ ತಗೊಂತಾರೆ. ಹೆಂಗಂದ್ರೆ ನಿಮ್ಮ ಕೆಳಗಡೆ ತಾನೇ ಇರೋದು ಐದುನೂರು ಸಾವಿರ ಹದಿನೈದು ನೂರು ಎರಡು ಸಾವಿರ, ನಿಮ್ಗೆ ಎರಡು ಸಾವಿರ ಬರುತ್ತೆ. ಅದೇ ಥರದಾಗ ಈ ಕಡೆ ಒಂದು ನೂರು ಜನ ಈ ಕಡೆ ಒಂದು ನೂರು ಜನ ಆದರೆ ಲಕ್ಷ ರೂಪಾಯಿವರೆಗೂ ತಗೋಬೋದು. ಆ ನೂರು ಜನ ನೀವೇ ಸೇರಿಸ್ಬೇಕಾ? ನೋ, ನಿಮ್ಮ ಟೀಮ್ನಲ್ಲಿ ಕೆಳಗಡೆ ಅವ್ರವ್ರು ಮಾಡ್ಕೊಂತೋದ್ರು ಅವ್ರಿಗೂ ಬರ್ತಾ ಇರುತ್ತೆ, ನಿಮಗೂ ಕೌಂಟ್ ಆಗಿ ನಿಮಗೂ ಬರುತ್ತೆ. ಇದು ಟೀಮ್ ವರ್ಕ್ ಇರುತ್ತೆ. ಅದೇ ಥರದಾಗ ಪವರ್ ಆಫ್ ಇನ್ಕಮ್. ಕಂಪ್ನಿ ಒಂದು ಲೇಜಿ ಚಾರ್ಟ್ ಕೊಟ್ಟಿದೆ ಸರ್. ಬಹಳಷ್ಟು ಜನ ಜಾಬ್ ಪರ್ಸನ್ ಇರ್ತಾರೆ, ಬಹಳಷ್ಟು ಜನ ಹೊರಗಡೆ ವರ್ಕ್ ಮಾಡೋರು ಇರ್ತಾರೆ, ಅಂಥವ್ರಿಗನೇ ಇಲ್ಲಿ ಲೇಜಿ ಚಾರ್ಟ್ ಕೊಟ್ಟಿದೆ ಸರ್. ಪೂರ್ತಿ ದಿನದಾಗ ಒಂದು ಅರ್ಧ ಗಂಟೆ ಫ್ರೀ ಇರ್ತೀವಲ್ಲ ಒಂದಿನಕ್ಕೆ, ಆ ಅರ್ಧ ಗಂಟೆಯಲ್ಲಿ ಇಬ್ಬರು ಕೂಡಿಸ್ರೆ ಒಂದಿನಕ್ಕೆ ಇಬ್ಬರಾದ್ರೆ ಮೂವತ್ತು ದಿನಕ್ಕೆ ಅರವತ್ತು ಜನ ಆಗ್ತಾರ. ಅರವತ್ತು ಜನ ಕೂಡಿಸಿದವರು ನಿಮ್ಮ ಬಂಧು ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಮುಖ ಪರಿಚಯ ಇರ್ಬೋದು. ಅರವತ್ತು ಜನಕ್ಕೆ ಹೋಗಿ ಪ್ಲಾನ್ ಹೇಳ್ಬಿಟ್ವಿ. ಅರವತ್ತು ಜನದಾಗ ನಿಮ್ಮನ್ನ ನಂಬಿ ಎಷ್ಟು ಜನ ಬರ್ಬೋದು? ಅರವತ್ತು ಜನದಾಗ ಎಷ್ಟು ಜನ ಬರ್ಬೋದು?
ಒಂದು ಮೂವತ್ತು ಜನ ನಲ್ವತ್ತು ಜನ ಹಿಂಗೆ ಬರ್ಬೋದು.
ಮೂವತ್ತು ಜನ ಬರ್ಬೋದು.
ಹ್ಞೂ ಹ್ಞೂ
ಸೂಪರ್ ಎಕ್ಸಲೆಂಟ್ ಸರ್, ಮೂವತ್ತು ಜನ ಬರ್ಬೋದು. ನಮ್ಮ ಕಂಪ್ನಿ ಏನಂತಂದ್ರೆ ಅರವತ್ತು ಜನಕ್ಕೆ ಹೋಗಿ ಹೇಳಂತೈತೆ ಹೇಳ್ಬಿಟ್ವಿ. ಫಿಫ್ಟಿ ಏಟ್ ಮೆಂಬರ್, ಐವತ್ತೆಂಟು ಜನ ಬೇಡ ಅಂತ ಹೋದ್ರು ನಮ್ಮನ್ನ ನಂಬಿ ಇಬ್ಬರು ಬರಲ್ಲ, ಹಂಡ್ರೆಡ್ ಪರ್ಸೆಂಟ್.
ಬಂದೇ ಬರ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಯಾವಾಗೋ ನಾಲ್ಕು ಜನ ಬರ್ತಾರಂತೆ ಸರ್, ಬದುಕಿರೋರಿಗೆ ಇಬ್ಬರು ಬರಲ್ಲ, ನಮ್ಮನ್ನ ನಂಬಲ್ಲ. ಆ ತಿಂಗಳಲ್ಲಿ ಇಬ್ಬರೇ ಜಾಯ್ನ್ ಆಗ್ಯಾರ, ಸಾವಿರ ರೂಪಾಯಿ ಇನ್ಕಮ್ ಬಂತು ಅವ್ರಿಗನೇ ಸೇಮ್ ನಿಮ್ ತಾನೇ ಅರವತ್ತು ಅರವತ್ತು ಜನ ಕೇಳ್ಯಾರ, ಅವ್ರಿಗೆ ನಂಬಿ ಇಬ್ಬಿಬ್ಬರೇ ಜಾಯ್ನ್ ಆಗ್ಯಾರ. ಅದೇ ತರದಾಗ ಜಾಯ್ನ್ ಆಗಿರೋ ಪ್ರತಿಯೊಬ್ಬ ವ್ಯಕ್ತಿ ತಿಂಗಳಿಗೆ ಇಬ್ಬಿಬ್ಬರೇ ಮಾಡ್ಕೊಂಡು ಹೋದ್ರು ಒಂದ್ ವರ್ಷ ಕಂಪ್ಲೀಟ್ ಆಗೋರಿಗೆ ಎಂಟು ಸಾವಿರ ಸೇಲ್ಸ್ ಕಂಪ್ಲೀಟ್ ಆಗುತ್ತೆ ನಿಮ್ಮ ಅಂಡರಲ್ಲಿ. ಎಂಟು ಸಾವಿರ ಸೇಲ್ಸ್ ಕಂಪ್ಲೀಟ್ ಆಗೋರಿಗೆ ನೀವೆಷ್ಟು ಇನ್ಕಮ್ ತಗೊಂತೀರ ಅಂದ್ರೆ ಒಂದ್ ವರ್ಷಕ್ಕೆ ನಲವತ್ತು ಲಕ್ಷದ ತೊಂಬತ್ತಾರು ಸಾವಿರವರೆಗೆ ಇನ್ಕಮ್ ತಗೋದು ತಿಂಗಳಿಗೆ ಇಬ್ಬಿಬ್ರು ಮಾಡ್ಕೊಂತೋದ್ರು ಎಲ್ಲಾರು. ಸರ್ ಎಲ್ಲರೂ ಗ್ಯಾರಂಟಿಯಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಕ್ಕಾಗುತ್ತೆ? ಮಾಡೋರು ಇರ್ತಾರ, ಮಾಡ್ಲಾರ್ದವ್ರು ಇರ್ತಾರ. ಇಲ್ಲ ಫಿಫ್ಟಿ ಪರ್ಸೆಂಟ್ ವರ್ಕ್ ಆಗ್ಲಿ ಲಾಸ್ ಏನಿಲ್ಲಲ್ಲ ಸರ್. ಇಪ್ಪತ್ತು ಲಕ್ಷ ತಗೋದು ಒಂದು ವರ್ಷಕ್ಕೆ, ಅದ್ರಾಗ ಅರ್ಧ ಆಗ್ಲಿ ಹತ್ತು ಲಕ್ಷ ತಗೋದು, ಅದ್ರಾಗ ಅರ್ಧ ಆಗ್ಲಿ ಐದು ಲಕ್ಷ ತಗೋದು ಒಂದು ವರ್ಷಕ್ಕೆ. ಮಿನಿಮಮ್ ಅಂದ್ರೂ ಒಂದ್ ಪರ್ಸೆಂಟ್ ಕೆಲಸ ಮಾಡ್ಕೋದು ನಲ್ವತ್ತು ಸಾವಿರವರೆಗೆ ಇನ್ಕಮ್ ತಗೋದು ಒಂದು ವರ್ಷಕ್ಕೆ. ಯಾವಾಗ ನಿಮ್ ಕೆಳಗಡೆ ಎಂಟು ಸಾವಿರ ಸೇಲ್ಸ್ ಅಂದ್ರೆ ಎಂಟು ಸಾವಿರ ಜನ, ಆ ಎಂಟು ಸಾವಿರ ಜನ ಕಂಪ್ಲೀಟ್ ಆದ ತಕ್ಷಣ ನಿಮ್ಮನ್ನ ರಿಟೈರ್ಡ್ ಆಗ್ ಮಾಡ್ ರಿಟೈರ್ಡ್ ಮಾಡ್ಬಿಡ್ತಾರ. ಸರ್ ನಾವು ಹೊರಗಡೆ ರಿಟೈರ್ಡ್ ಆಗ್ಬೇಕಾದ್ರೆ ಎಷ್ಟು ವರ್ಷ ಬೇಕು? ಅರವತ್ತು ವರ್ಷ. ಅರವತ್ತು ವರ್ಷವರೆಗೆ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ರೇನೆ ತಿಂಗಳ ತಿಂಗಳ ಸಂಬಳ ಕೊಡ್ತಾರ. ಇಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ರೆ ತಿಂಗಳ ತಿಂಗಳ ಸ್ಯಾಲ್ರಿ ಕೊಡ್ತಾರ. ಅರವತ್ತು ವರ್ಷ ಮಾಡಿರ್ತೀವಿ, ಅರವತ್ತು ವರ್ಷದ ದುಡ್ದಿರೋ ದುಡ್ಡು ಹಂಗೆ ಇರುತ್ತೆ, ಯಾವಾಗಿಂದ ಖರ್ಚಾಗಿರುತ್ತೆ. ಇದು ಒಂದು ವರ್ಷದ ಚಾರ್ಟ್ ಇದೆ ಸರ್. ಎರಡು ವರ್ಷ ಮಾಡ್ಕೋದು, ಮೂರು ವರ್ಷಕ್ಕೆ ಆಟ ಆಡ್ಕೋತ ಮಾಡೋದು, ಮೂರು ವರ್ಷಕ್ಕೆ ಹೆಂಗ್ ರಿಚ್ ರಿಟೈರ್ಡ್ ಆಗ್ತೀವಿ. ಐವತ್ತು ವರ್ಷನೂ ಮಾಡ್ಕೋದು ಸರ್, ಟೈಮ್ ಲಿಮಿಟೇಷನ್ ಏನಿಲ್ಲ. ಯಾವಾಗ ನಮ್ಮ ಕೆಳಗಡೆ ಎಂಟು ಸಾವಿರ ಸೇಲ್ಸ್ ಅಂದರೆ ಎಂಟು ಸಾವಿರ ಜನ ಕಂಪ್ಲೀಟ್ ಆದ ತಕ್ಷಣ ನಿಮ್ಮನ್ನ ರಿಟೈರ್ಡ್ ಮಾಡಿಬಿಡ್ತಾರ. ರಿಟೈರ್ಡ್ ಆದ ತಕ್ಷಣನೇ ಮಿಷಿನ್ ಆರ್ಥಿಕ್ ಆಜಾದಿ. ಅವಾಗ ನಿಮಗೆ ಫಿಕ್ಸೆಡ್ ಸ್ಯಾಲ್ರಿ ಐತಿ. ಆಫ್ಟರ್ ರಿಟೈರ್ಮೆಂಟ್ ನಿಮ್ಮ ಕೆಳಗಡೆ ಜಾಯ್ನ್ ಆಗ್ತಾರೋ ಇಲ್ಲೋ ಸಂಬಂಧನೇ ಇರಲ್ಲ. ಫಿಕ್ಸೆಡ್ ಸ್ಯಾಲ್ರಿ ಬರುತ್ತೆ. Per week two lakhs, per month eight lakhs, per year one crore four lakhs. ವಾರ ವಾರ ಎರಡು ಲಕ್ಷ, ತಿಂಗಳಿಗೆ ಎಂಟು ಲಕ್ಷ, ವರ್ಷಕ್ಕೆ ಒಂದು ಕೋಟಿ ನಾಲ್ಕು ಲಕ್ಷ. ಇದು ಗನೆ ಮೂರು ತಲೆವರೆಗೆ ಬರುತ್ತೆ ಸರ್. ನಾವು ಬದುಕಿರೋವರೆಗೆ ನಮ್ಮ ಹೆಸರ ಮೇಲೆ ಬರ್ತಾನೆ ಇರುತ್ತೆ. ನಾವು ಹೋದ್ಮೇಲೆ ನಮ್ಮ ಮಕ್ಕಳು, ಮಕ್ಕಳಿಂದ ಅವ್ರ ಮಕ್ಕಳವರೆಗೆ ಮೂರು ತಲೆವರೆಗೆ ದುಡ್ಡು ಬರುತ್ತೆ ಸರ್. ಇಷ್ಟು ದುಡ್ಡು ಬರುತ್ತೆ ಅಂದ್ರೆ ನಂಬಕ್ಕಾಗುತ್ತೆ? ಏನ್ ಮೇಡಮ್ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹೆಂಗ್ ಕೊಡ್ತಾರೆ, ಅವ್ರಿಗೇನು ಜಾಸ್ತಿ ಆಗಿದೆಯಾ ಹಂಗೆಲ್ಲ ನನಗೂ ಯೋಚನೆ ಬಂದಿತ್ತು. ನಾನೇನಂದೆ ಸರ್, ಮಿನಿಮಮ್ಮು ಎಂಟು ಸಾವಿರ ಸೇಲ್ಸ್ ಅಂದ್ರೆ ಎಂಟು ಸಾವಿರ ಜನ. ಆ ಎಂಟು ಸಾವಿರ ಜನದಾಗ ಎಷ್ಟು ಜನ ಆಕ್ಟಿವ್ ಆಗಿ ಕೆಲಸ ಮಾಡ್ತಿರ್ಬೋದು? ಆಕ್ಟಿವ್ ಆಗಿ ಎಷ್ಟು ಜನ ಕೆಲಸ ಮಾಡ್ಬೋದು ಮಿನಿಮಮ್ ಅಂದ್ರೂ? ಎಂಟು ಸಾವಿರದಾಗ ಅರ್ಧ ನಾಲ್ಕು ಸಾವಿರ, ನಾಲ್ಕು ಸಾವಿರದಾಗ ಅರ್ಧ ಐದು ಎರಡು ಸಾವಿರ, ಎರಡು ಸಾವಿರದಾಗ ಅರ್ಧ ಒಂದು ಸಾವಿರ, ಒಂದು ಸಾವಿರದಾಗ ಅರ್ಧ ಐದುನೂರು. ಮಿನಿಮಮ್ಮು ದುಡ್ಡು ಅಂತ ಆಸೆ ಪಡೋರು ಒಂದು ನಾನ್ನೂರು ಜನನೇ ಇರಲ್ಲ ಎಂಟು ಸಾವಿರ ಜನ. Hundred percent sir. ಒಬ್ಬ ವ್ಯಕ್ತಿನ ಜಾಯಿನ್ ಮಾಡಿಸಿದ್ರೆ ಐದುನೂರು ರೂಪಾಯಿ ಕಮಿಷನ್ ಅಂತ ಹೇಳಿದ್ರೆ ಇಂಟು ನಾನ್ನೂರು ಜನ ಸರ್ ಬಂತ ಟೂ ಲ್ಯಾಕ್ಸ್ ಹೌದಾ? ಕಂಪ್ನಿ ಕೊಡ್ತಿರೋದು ನಮ್ಗೆ ಇದು ಕಂ ನಮಗಿದು ದೊಡ್ಡ ಅಮೌಂಟು, ಬಟ್ ಕಂಪ್ನಿಗಿದು ಸಣ್ಣ ಅಮೌಂಟು. ಹಣ್ಣೆಲ್ಲ ಅವ್ರು ಇಟ್ಕೊಂಡು ಸಿಪ್ಪೆ ಮಾತ್ರ ನಮಗೆ ಕೊಡ್ತಾ ಇರೋದು. ನಮಗಿದು ದೊಡ್ಡ ಅಮೌಂಟ್ ಅನಿಸುತ್ತೆ, ಬಟ್ ನಾವು ಮಾಡಿರೋ ಟರ್ನ್ ಓವರಲ್ಲಿ ನಾವು ಮಾಡಿದ್ಮೇಲೆ ರಿಟೈರ್ಮೆಂಟ್ ಆದಮೇಲೆ ನಿಮಗೆ ನೀವು ಮಾಡಿರೋದು ಸಾಕು, ಇಲ್ಲಿಗೆ ಸಾಕು, ನೀನು ಎಷ್ಟೇ ಬರಲಿ ನಿನಗೆ ಒಂದು ಫಿಕ್ಸ್ ಸ್ಯಾಲ್ರಿ ಅಂತ ಹೇಳಿ ಬಗಲಾಗ ಕೂರಿಸ್ಬಿಡ್ತಾರ, ಫಿಕ್ಸ್ ಸ್ಯಾಲ್ರಿ ಹಾಕ್ಕೊಡ್ತಾರ.
ಈಗ ಗೌರ್ಮೆಂಟ್ನಾಗ ಪಿಂಚಣಿ ಕೊಡ್ತಾರಲ್ಲಣ್ಣ, ಆ ಟೈಪ್ ಕೊಡ್ತಾರಂತ.
ಹಾಂ, ಆ ಥರ ತ್ರೀ ಜನ್ರೇಷನ್ ನಾ ಬದುಕಿರೋವರೆಗೆ ನನ್ನ ಹೆಸರ ಮೇಲೆ ಬರ್ತಾನೆ ಇರುತ್ತೆ ಸರ್. ನಾ ಹೋದ್ಮೇಲೆ ನಮ್ಮ ಮಕ್ಕಳ ಹೆಸರ ಮೇಲೆ ಬರುತ್ತೆ, ನಮ್ಮ ಮಕ್ಕಳಿಂದ ಅವ್ರ ಮಕ್ಕಳವರೆಗೆ ಮೂರು ತಲೆವರೆಗೆ ದುಡ್ಡು ಬರುತ್ತೆ. ನಿಮ್ಮ ಮಕ್ಕಳು ಕೆಲಸ ಮಾಡ್ಬೇಕಂತೇನಿಲ್ಲ, ಜಸ್ಟ್ ಒಂದು ಐ ಡಿನೇ ಒಂದು ನಾಮಿನಿ ಇದ್ದಂಗ, ನಾಮಿನಿ ಪ್ರಾಪರ್ಟಿ ಕೊಟ್ಟಂಗ. ಆಮೇಲೆ ಬಂದ್ಬಿಟ್ಟು ದುಡ್ಡೆಲ್ಲ ಚೆನ್ನಾಗಿದೆ, ನಮ್ಮ ಕೈಗೆ ಯಾವಾಗ ಕೊಡ್ತೀರ ಅಂದರೆ ವೀಕ್ಲಿ ಪೇ ಸಿಸ್ಟಮ್. ಯಾವ ವಾರದ ಆ ವಾರನೇ ಕ್ಲಿಯರ್ ಸರ್. ಈ ಬಿಸ್ನೆಸ್ ಗುರುವಾರ ಸ್ಟಾರ್ಟ್ ಆಗಿ ಬುಧವಾರ ಎಂಡ್ ಆಗುತ್ತೆ. ಗುರುವಾರದಿಂದ ಬುಧವಾರವರೆಗೆ ಎಷ್ಟೆಷ್ಟೇ ಜನ ನಿಮ್ಮ ಕೆಳಗಡೆ ಸೇರಿರ್ತಾರೆ, ಇನ್ನೊಬ್ರು ತಂದು ಸೇರಿಸಿರ್ತಾರೋ ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಯಾರಿಗೆ ಕೈ ಚಾಚಿ ಕೇಳೋದು ಬೇಕಾಗಿಲ್ಲ ಸರ್. ಇಲ್ಲಿ ಗೌರ್ಮೆಂಟ್ಗೆ ನಾವು ತೊಗೊಳೋ ಒಂದೊಂದು ಪೈಸಾನು ಗೌರ್ಮೆಂಟ್ಗೆ ಟ್ಯಾಕ್ಸ್ ಪೇ ಆಗುತ್ತೆ. ಟ್ಯಾಕ್ಸ್ ಯಾವಾಗ ಪೇ ಆಗುತ್ತೆ ಅಂದರೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಗೌರ್ಮೆಂಟಲ್ಲಿ ಲೀಗಲಿ ನಡೀತಾ ಇದ್ರೆ ಮಾತ್ರ ಟ್ಯಾಕ್ಸ್ ಪೇ ಆಗುತ್ತೆ. ಪಾನ್ ಕಾರ್ಡ್ ಇದ್ರೆ ಫೈವ್ ಪರ್ಸೆಂಟ್ ಕಟ್ ಆಗುತ್ತೆ ಟ್ಯಾಕ್ಸ್, ಪಾನ್ ಕಾರ್ಡ್ ಇಲ್ಲದ್ರೆ ಟ್ವೆಂಟಿ ಪರ್ಸೆಂಟ್ ಕಟ್ ಆಗಿ ಪಕ್ಕಾ ಪ್ಯೂರ್ ವೈಟ್ ಮನಿ ಬರುತ್ತೆ ಸರ್. ಕೋಟಿಗಟ್ಟಲೆ ಇದ್ರೂ ಬ್ಲಾಕ್ ಮನಿ ಯೂಸ್ ಮಾಡಕ್ ಬರುತ್ತೆ?
ಬಟ್ ವೈಟ್ ಮನಿ ಎಲ್ಲಾದ್ರೂ ಶೋ ಮಾಡ್ಬೋದು, ಎಷ್ಟೇ ಕೋಟಿಗಟ್ಟಲೆ ಇದ್ರೂ ತೋರಿಸಿ ನಾವು ಖರ್ಚುನು ಮಾಡ್ಬೋದು ಸರ್. ನಾವು ತಗೊಳೋ ಒಂದು ಪೈಸಾನು ಗೌರ್ಮೆಂಟ್ಗೆ ಟ್ಯಾಕ್ಸ್ ಕಟ್ಟಾಗಿ ಬರುತ್ತೆ. ನಾವು ತಗೊಳೋ ಸಂಬಳಗನೇ ಗೌರ್ಮೆಂಟ್ಗೆ ಟ್ಯಾಕ್ಸ್ ಕಟ್ಟಾಗುತ್ತೆ. ವಾರದ ಎರಡು ಲಕ್ಷ ರೂಪಾಯಿ ಪ್ಲಸ್ ಯಾವಾಗ ನಾವು ರಿಟೈರ್ಡ್ ಆಗ್ತೀವಿ, ಡೈಮಂಡ್ ಅಂತ ಹೆಸರು ಬರುತ್ತೆ, ಇಪ್ಪತ್ತೈದು ಸಾವಿರ ರೂಪಾಯಿ ಪೆನ್ಷನ್ ಹಾಕೊಡ್ತಾರೆ. ಡೈಮಂಡ್ ಆಗಿನ ಇಪ್ಪತ್ತೈದು ಸಾವಿರ, ಡಬಲ್ ಡೈಮಂಡ್ ಆಗಿನ ಐವತ್ತೇಳು ಸಾವಿರ, ತ್ರಿಬಲ್ ಡೈಮಂಡ್ ಆಗಿನ ಅರವತ್ತೊಂಬತ್ತು ಸಾವಿರ, ವೀನಸ್ ಆಗಿನ ಎಂಬತ್ತೇಳು ಸಾವಿರ, ಈ ಥರ ಲೆವೆಲ್ ಚೇಂಜ್ ಆದಾಗೆಲ್ಲ ಪೆನ್ಷನ್ ಒಂದೇ ಬೆಳೀತಾ ಇರುತ್ತೆ. Weekly two lakh salary plus ಪೆನ್ಷನ್ಗೆ three generation ಅವರಿಗೆ ಬರುತ್ತೆ. ಎಲ್ಲ ಚೆನ್ನಾಗಿದೆ. ಇಲ್ಲೇ ಯಾಕೆ ಮಾಡ್ಬೇಕಂತ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ ಸರ್. ಇಲ್ಲಿ ಜೀರೋ ಇನ್ವೆಸ್ಟ್ಮೆಂಟ್, ನಾವೇನು ದುಡ್ಡು ಕಟ್ಟೋದು ಏನಿಲ್ಲಲ್ಲ, ಒಂದು ರೂಪಾಯಿ ಕಟ್ಟೋದಿಲ್ಲ. ಇಷ್ಟು ವರ್ಷದಿಂದ ಬಟ್ಟೆ ಕೊಂಡಿಲ್ಲ, ಸಾಮಾನು ಕೊಂಡಿಲ್ಲ, ರೇಷನ್ ಕೊಂಡಿಲ್ಲ. ಅಲ್ಲಿನೂ ಅಂಗಡಿಯಲ್ಲಿ ಯಾವ್ದಾನ ಫ್ರೀ ಆಗಿ ಕೊಟ್ಟಿದ್ದಾರೆ ಸರ್? ಅಲ್ಲಿನೂ ದುಡ್ಡು ಇಟ್ಕೊಂಡಿವಿ. ಈ ಅಂಗಡಿಯಲ್ಲಿ ಲೈಫಲ್ಲಿ ಒನ್ ಟೈಮ್ ಕೊಡೋದಿರುತ್ತೆ. ನಾವು ಇಟ್ಟಿರೋ ದುಡ್ಡಿಗೆ ಸಾಮಾನು ಕೊಟ್ಬಿಡ್ತಾರೆ ಸರ್, ಬಿಲ್ ಸಮೇತ. ಆ ಪ್ರಾಡಕ್ಟ್ ಬಂದಿಲ್ಲಿದ್ರು ನಮ್ ಗ್ಯಾರಂಟಿ ಇರುತ್ತೆ. ಆಮೇಲೆ ಬಂದ್ಬಿಟ್ಟು no boss no employees. Boss ಅನ್ನೋರು ಪ್ರೆಷರ್ ಹಾಕೋದಿರಲ್ಲ, ಎಂಪ್ಲಾಯ್ಸ್ ಇಟ್ಕೊಂಡು ತಿಂಗಳ ತಿಂಗಳ ಸ್ಯಾಲ್ರಿ ಕೊಡೋದಿರಲ್ಲ. ನೋ ರಿಸ್ಕ್ ನೋ ಲಾಸ್ ಇದೆ. ತಿಂಗಳ ತಿಂಗಳ ತಗೋರಿ, ಮನೆ ಇಟ್ಕೋರಿ, ಅವು ತೊಗೊಂಡೋಗಿ ಮನೆ ಮನೆ ಮಾರಕ್ ಹೋಗ್ರಿ. ಅವು ಹೋಗಿಲ್ಲ ಅಂದ್ರೆ ಇಷ್ಟೆಲ್ಲ ಸಾಮಾನು ಇಳಿಸ್ಕೊಂಡ್ಬಿಟ್ಟಿನಿ, ಯಾರು ತಗೋದಿಲ್ಲ ಅಲ್ಲಪ್ಪ, ನನ್ ಲಾಸ್ ಆಗಿ ಅನ್ನೋದು ಲಾಸ್ ಲಾಸು ಇರಲ್ಲ, ರಿಸ್ಕ್ ಇರಲ್ಲ. ಆಮೇಲೆ ಬಂದ್ಬಿಟ್ಟು ಸರ್, ಇಲ್ಲಿ ನೀವು ಫ್ರೀ ಟೈಮಲ್ಲೂ ಮಾಡ್ಕೋಬೋದು, ಇದೇ ಟೈಮಿಂಗ್ ಅಂತೇನಿಲ್ಲ. ನೀವು ಮಾಡ್ತಿರ್ತೀರ, ನಿಮ್ಮ ಟೀಮ್ ಮಾಡ್ಕೊಂಡು ಹೋದ್ರೂ ಇನ್ಕಮ್ ಡಬಲ್ ಇನ್ಕಮ್ನು ಬರ್ತಾ ಇರುತ್ತೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಕಷ್ಟಪಡೋದೆ, ಒಂದ್ ಮನೆಯಲ್ಲಿ ಒಬ್ರು ಕಷ್ಟಪಡೋದು ಹೆಂಗಿರುತ್ತೆ, ಒಂದ್ ಹತ್ತು ಜನ ಜಾಬ್ ಮಾಡ್ತಾ ಇದ್ರೆ ಹೆಂಗಿರುತ್ತೆ ಸರ್? ಅದೇ ತರದಾಗ ನಿಮ್ ಟೀಮ್ ಮಾಡ್ತಾ ಇದ್ರು ನಿಮ್ಗೂ ಬೆನಿಫಿಟ್ ಬರುತ್ತೆ, ನಿಮ್ ಟೀಮ್ ಅವ್ರಿಗೂ ಬರುತ್ತೆ. ಅದೇ ತರದಾಗ ಸರ್, ಇಲ್ಲಿ ಮನುಷ್ಯರು ಯೂಸ್ ಮಾಡೋ ವಸ್ತುಗಳಿದಾವೆ, ಬೇರೆ ಬೇರೆ ಯಾವ್ದಿಲ್ಲ. ಒಂದ್ ಲಕ್ಷ ಕಟ್ರೆ ಎರಡ್ ಲಕ್ಷ ಮಾಡ್ಕೊಡ್ತೀನಿ ಅಂತ ದುಡ್ಡು ಕಟ್ಸ್ಕೊಳೋ ಸ್ಕೀಮ್ ಅಂತೂ ಅಲ್ಲ ಇಲ್ಲ. ಇದೇ ಊರಾಗ ಮಾಡ್ಬೇಕಂತ ಏನಿಲ್ಲ ಸರ್. ಆಲ್ ಓವರ್ ಇಂಡಿಯಾದಾಗ ಎಲ್ಲಿ ಪರಿಚಯ ಅಲ್ಲಿ ಕೂಡ್ಸ್ರೆ ಟೆನ್ ಪರ್ಸೆಂಟ್ ಕೂಡ್ಸೋ ಕೆಲಸ ನಿಮ್ದು, ನೈಂಟಿ ಪರ್ಸೆಂಟ್ ನಾವೇ ಬಂದು ವರ್ಕ್ ಮಾಡ್ಕೊಡ್ತೀವಿ. ಆಮೇಲೆ ಬಂದ್ಬಿಟ್ಟು ಸರ್, ಇದಕ್ಕೆ ಓದಿರ್ಬೇಕು, ವಯಸ್ಸಿರ್ಬೇಕು, ಕ್ಯಾಶ್ ಇರ್ಬೇಕಂತ ಏನಿಲ್ಲ. ಯಾರಾದ್ರೂ ಧಾರಾಳವಾಗಿ ಮಾಡ್ಕೊಂಡು ಹೋಗ್ಬೋದು ಸರ್. ವಾರಕ್ಕೆ ಒಂದು ಐದು ಸಾವಿರ ಬರ್ಲಿ, ತಿಂಗ್ಳಿಗೆ ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ನಮ್ಮ ಮನೆಗೆ ಬಂದ್ರಿಗಿನ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ ಇಲ್ಲ ಸರ್? ಇರೋ ವಾತಾವರಣ, ನಮ್ಮ ಮನೆ ಚೇಂಜ್ ಮಾಡ್ತೀವಿ, ಒಳ್ಳೆ ಒಂದು ವಾತಾವರಣದಾಗ ಇರ್ತೀವಿ. ಊಟಕ್ಕಾಗಿ ಬಟ್ಟೆಗಾಗಿ ಎಲ್ಲದನ್ನೂ ಸ್ವಲ್ಪ ಚೇಂಜ್ ಆಗುತ್ತೆ ಅಲ್ಲ ಸರ್? ಆಮೇಲೆ sir, weekly weekly two lakhs ನಿಮ್ಮ ಅಕೌಂಟಿಗೆ ಬರ್ತಿದ್ರೆ ನಿಮ್ಮ ಲೈಫ್ ಹೆಂಗಿರುತ್ತೆ ಸರ್? ಒಂದು ಕಿಂಗ್ ಲೈಫ್ ಥರ ಇರುತ್ತೆ. ಮೂರು ತಿಂಗಳಿಗೆ ಒಂದ್ಸಲ ಕಾಂಟೆಸ್ಟ್ ಇರುತ್ತೆ. ಕಾಂಟೆಸ್ಟ್ ವಿನ್ ಆಗಿನ ಫಾರಿನ್ ಕಂಟ್ರಿಗೆ ಹೋಗಿ ಬರ್ಬೋದು ಅನ್ನೋ ಮಾತು sir. Thank you, thank you so much sir. ಏನಾದ್ರು ಡೌಟ್ ಇದ್ದರೆ ಕೇಳಿ ಸರ್.